ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ಏನು, ಗೌರಿಯ ಗಣೇಶ ಹಬ್ಬ ಬರ್ತಾ ಇದೆ, ಬಂದಿದೆ, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀವಿ ಸ್ನೇಹಿತರೆ. ಅದರ ಹಿಂದೆ ಇರುವ ವೈಜ್ಞಾನಿಕ ಕಾರಣ, ಗೌರಿ ಗಣೇಶ ಹಬ್ಬ ಎಂತಕ್ಕೆ ಮಾಡ್ತಾರೆ, ಗಣೇಶನ ವಿಗ್ರಹ ಯಾವ ರೀತಿ ಇರಬೇಕು, ಗೌರಿ ವಿಗ್ರಹ ಎಂತಕ್ಕೆ ಅರ್ಧ ಇದೆ, ಅಥವಾ ಗಣೇಶ ಹಬ್ಬ ಯಾರು ಮೊದಲು ಪ್ರಾರಂಭ ಮಾಡಿದ್ದು, ಅದರ ಸಂಪೂರ್ಣವಾದ ವಿವರಣೆ, ವೈಜ್ಞಾನಿಕ ಚಿಂತನೆ, ಅದರಿಂದ ಇರುವಂತಹ ಏನು ಋಷಿ ರಹಸ್ಯಗಳು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ, ಅಲ್ಲಿ ಓಡಿಸಿ ಓಡಿಸಿ ಅಥವಾ ತುಂಬ ವಿಡಿಯೋ ದೊಡ್ಡದಾಗಿದೆ ಅಂತಂದ್ಬಿಟ್ಟು ನೋಡ್ದಿರ ಹೋಗ್ಬೇಡಿ. ಈ ಮಾಹಿತಿ ನಿಮಗೆ ಹೊರಗಡೆ ಎಲ್ಲೂ ಸಹ ಸಿಗೋದಕ್ಕೆ ಸಾಧ್ಯ ಇಲ್ಲ. ನನ್ನಲ್ಲಿರುವ ಚಿಂತನೆ ಮತ್ತು ನಾನು ಗುರು ಹಿರಿಯರಿಂದ ಕಲ್ತಿದಂಥ ವಿದ್ಯೆ ಪ್ರತಿಯೊಂದು ಸಹ ಇದರಿಂದ ಇರುವಂಥ ವೈಜ್ಞಾನಿಕ ಕಾರಣ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಗೌರಿ ಗಣೇಶ ಹಬ್ಬ ಅಂದರೆ ನಮ್ಮ ಮನೆಯಲ್ಲಿ ಅಥವಾ ಊರುಗಳಲ್ಲಿ ತುಂಬ ಸಡಗರ ಸಂಭ್ರಮ ಮನೆ ಮಾಡಿರ್ತದೆ. ಅಂದರೆ ಹಬ್ಬಗಳು ಮಾಡೋದು ನಮಗೆ ಆನಂದ ಕೊಡೋದಕ್ಕೆ, ಎಲ್ಲರನ್ನು ಒಂದುಗೂಡಿಸೋದಕ್ಕೆ, ಎಲ್ಲರದ್ದು ಸಂತೋಷ ಬರೋದಕ್ಕೆ, ಒಳ್ಳೆ ಆಹಾರ ತಿನ್ನೋದಕ್ಕೆ, ಎಲ್ಲ ಹಬ್ಬಗಳ ಮೂಲ ಕಾರಣ ಇದೇನೆ. ಅದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ನಂತರ ನೋಡಿ, ಈ ಗೌರಿ ಹಬ್ಬ ಮೊದಲನೇ ದಿವಸ ಬರ್ತದೆ. ಗೌರಿ ಹಬ್ಬದ ವಿಗ್ರಹ ಏನಿರ್ತದೆ, ಅರ್ಧ ಇರ್ತದೆ. ಅದರ ಹಿಂದಿರುವ ಏನು ವೈಜ್ಞಾನಿಕ ಕಾರಣ ತಿಳಿಯೋಣ. ನೋಡಿ, ಏನು ಹೆಣ್ಮಗಳು ಮೊದಲನೇ ಬಾರಿ ಮದುವೆ ಆಗೋದ್ಮೇಲೆ ಗೌರಿ ಹಬ್ಬ ಅವ್ರ ವಿಶೇಷ. ಮನೆ ಕರೆಸಿ ಅವ್ರಿಗೆ ಬಾಗುಣ ಕೊಡ್ತೀವಿ, ಅವ್ರಿಗೆ ಪೂಜೆ ಮಾಡ್ತೀವಿ, ಅವ್ರಿಗೆ ಏನೇನು ನಾವು ಉಡುಗೊರೆ ಕೊಡ್ಬೇಕು ಅದನ್ನೆಲ್ಲ ಕೊಡ್ತೀವಿ. ಅದರ ಹಿಂದಿರುವ ಇನ್ನೊಂದು ರಹಸ್ಯ ಏನು, ಋಷಿ ರಹಸ್ಯ ಅಂದ್ರೆ ನೋಡಿ, ಅವರು ಏನು ದಕ್ಷ ಮನೆಗೆ ಹೋಗಿರ್ತಾರೆ ಪಾರ್ವತಿ ದೇವಿ, ಅವ್ರ ದೇಹ ಸುಟ್ಟೋಗ್ತದೆ. ದೇಹ ಸುಟ್ಟೋದಾಗ ಶಿವ ದೇವರ ಭೂಲೋಕ ಎಲ್ಲ ಸುತ್ತಾ ಇರ್ತಾನೆ. ಅವಾಗ ಅವನು ಏನು ಸೃಷ್ಟಿ ಸ್ಥಿತಿ ಲಯ ನಿಂತೋಗಿರ್ತದೆ. ನಾರಾಯಣ ಏನ್ ಮಾಡ್ತಾನೆ, ಸುದರ್ಶನ ಚಕ್ರದಿಂದ ದೇಹದ ಚಕ್ರದ ಬಿಟ್ಟು ದೇಹ ಪಾರ್ವತಿ ದೇಹಿ ಭಾಗಗಳನ್ನ ತುಂಡು ತುಂಡು ಮಾಡ್ತಾನೆ. ಆ ತುಂಡು ಮಾಡಿದಾಗ ಆ ದೇಹ ಅಷ್ಟಕ್ಕೆ ಮಾತ್ರ ಕಟ್ ಮಾಡ್ದ ನಾರಾಯಣ ಅಂತ ಹೇಳ್ಬಿಟ್ಟು ಪಾರ್ವತಿ ದೇವಿ ದೇಹ ಅಷ್ಟು ಮಾತ್ರ ಕಟ್ ಮಾಡ್ದ ಅಂತ ಒಂದು ಉಲ್ಲೇಖ. ಅದು ಬಿಟ್ಟು ಅದರಿಂದ ಇನ್ನೊಂದು ಏನು ನಾವು ಒಳಗಡೆ ಬಂದು ನೋಡೋದಾದ್ರೆ, ನೋಡಮ್ಮ, ಹೆಣ್ಮಕ್ಳು ಏನು ಮನೆಯಲ್ಲಿರೋರು, ನೀವು ಬರೇ ತವ್ರ ಮನೆಗೆ ಮಾತ್ರ ಸೀಮಿತ ಅಲ್ಲ, ನೀವು ಗಂಡನ ಮನೆಗೆ ಮಾತ್ರ ಸೀಮಿತ. ನಿಮ್ಮ ಅರ್ಧ ಚಿಂತನೆ ಇಲ್ಲಿದ್ರೆ ಇನ್ ಮಿಕ್ಕಿದ ಚಿಂತನೆ, ಮಿಕ್ಕಿದ ನಿಮ್ಮ ಹೆಜ್ಜೆ ನಿಮ್ಮ ಗಂಡನ ಮನೆಯಲ್ಲೂ ಇರಬೇಕು. ಅದಕ್ಕೋಸ್ಕರ ಪಾರ್ವತಿ ದೇಹ ಭಾಗ ಅರ್ಧ ಇಕ್ಕಿರ್ತಾರೆ. ಆಮೇಲಿಂದ ನೋಡಿ, ಆ ದೇವಿನ ಸ್ವರ್ಣ ಗೌರಿ ಅಂತ ಕರಿತೀವಿ, ಅಂದ್ರೆ ಚಿನ್ನದ ಆಕಾರವಂತು ಅಂತ ಗೌರಿ ಅಂತ ಕರಿತೀವಿ. ನೋಡಿ, ಇವರು ಕಾಳಕಾದೇವಿ ಅವತಾರ ಹತ್ತಿದಾಗ ಶಿವ ಅವ್ರಿಗೆ ಅವಮಾನ ಮಾಡ್ತಾರೆ, ಕಾಳಕಾದೇವಿ ಕಾಳಿ ಅಂತ ಕರೀತಾರೆ ಅಂತ ನಾನು ಕಪ್ಪಿದ್ದೀನಿ ಅಂತ ಬ್ರಹ್ಮನ ಹತ್ರ ವರ ಪಡೆದು ನಾನು ಸೌಂದರ್ಯವಾಗಬೇಕು ಅಂತೇಳಿ ಅವ್ರಿಗೆ ಸ್ವರ್ಣ ಏನು ಬಣ್ಣ ಕೊಟ್ರು ಅಂತಂದ್ರೆ ಹಳದಿ ಬಣ್ಣ ಕೊಟ್ರು ಅಂತ. ಅದಕ್ಕೋಸ್ಕರ ನಾವು ಗೌರಿಗೆ ಅತಿ ಹೆಚ್ಚು ಅರ್ಶಿನ ಎಲ್ಲ ಮಕ್ಕಕ್ಕೆಲ್ಲ ಬಳದಿ ಅಥವಾ ವಿಗ್ರಹನೇ ಆಲ್ಮೋಸ್ಟ್ ತರ್ಬೇಕಾದ್ರೆ ಹಳದಿ ಬಣ್ಣದಲ್ಲಿ ಅತಿ ಹೆಚ್ಚು ಜನ ಮಾಡಿರ್ತಾರೆ. ಅದರಿಂದ ಇರುವಂತಹ ಸ್ವರ್ಣ ಗೌರಿ ಅಂತ ಹೇಳ್ಬಿಟ್ಟು ಕರೆಯೋದಕ್ಕೋಸ್ಕರ ಆ ಹಳದಿ ಬಣ್ಣನ ಸೂಚಿಸುತ್ತಾರೆ. ನೋಡಿ, ಇದಕ್ಕೆ ಗೌರಿ ಹಬ್ಬ ನೋಡಿದ್ರೆ ಮತ್ತೆ ಮಾರನೇ ದಿವಸನೇ ಗಣೇಶ ಹಬ್ಬ. ಏನು ಗಣೇಶ ಹಬ್ಬ ಮಾರನೇ ದಿನ ಬರ್ತದೆ ಅಂದ್ರೆ, ಅಮ್ಮ ಏನ್ ತವ್ರ ಮನೆಗೆ ಹೋಗಿರ್ತಾರೆ ಅವ್ರನ್ನ ಮತ್ತೆ ವಾಪಸ್ಸು ಕರ್ಕೊಂಡು ಹೋಗೋದಕ್ಕೆ ಮಗ ಬಂದ ಅಂತ ಉಲ್ಲೇಖ ಇದೆ. ನೋಡಿ, ಈಗ ಗಣೇಶನ ಜನನ ನಮಗೆ ಯಾವ ರೀತಿ ಆಯ್ತು ಅಂತ ಈಗ ನೆಕ್ಸ್ಟ್ ಹೇಳ್ತೀನಿ. ಅಂದ್ರೆ ಪುರಾಣದಲ್ಲಿ ಏನ್ ಬರ್ತದೆ ಅದನ್ನ ಹೇಳ್ತಾ ಇದ್ದೀನಿ. ನೋಡಿ, ಗಣೇಶನ ಏನು ತಾಯಿ ಗಂಧ ಬಳ್ಕೊಂಡಿರ್ತಾಳೆ ಸ್ನಾನ ಮಾಡೋದಕ್ಕೆ, ಅದನ್ನೆಲ್ಲ ತೆಗೆದು ಮಣ್ಣಿಂದ ಜೀವ ತಂದ್ರು. ಆ ಜೀವಕ್ಕೆ ತಂದೆ ಬಂದಾಗ ಯುದ್ಧ ನಡೀತು, ತಲೆ ಕತ್ತರಿಸಿದ್ರು. ಅದಕ್ಕೆ ಗಣೇಶನ ತಲೆ ಇಟ್ರು, ಆನೆಕ ತಲೆ ಇಟ್ಟು ಜೀವ ಬಂತು. ಅದು ನಮಗೆಲ್ಲರಿಗೂ ಗೊತ್ತಿರೋ ಕತೆ, ಅದನ್ನ ಪೂರ್ತಿಯಾಗಿ ವಿವರವಾಗಿ ಏನು ಹೇಳೋದು ಬೇಡ. ನೋಡಿ, ತಾಯಿ ಒಬ್ರು ಮಾತ್ರ ಯಾರು ಸಹ ಜನನ ಕೊಡೋದಕ್ಕಾಗೋದಿಲ್ಲ ಯಾರಿಗೂ. ಅದಕ್ಕೆ ಏನು ತಂದೆನೂ ಸೇರ್ಬೇಕು. ಅದಕ್ಕೆ ಇಬ್ರು ತಂದೆ ತಾಯಿ ಇಬ್ರನ್ನು ಸೇರಿ ಸೃಷ್ಟಿ ಮಾಡಿದ್ರು ಅಂತ ಅರ್ಥ. ನೋಡಿ, ಗಣೇಶನ ಆಕಾರ ಏನಿದೆ ಅದರ ಬಗ್ಗೆ ವಿವರಣೆ ಕೊಡ್ತೀನಿ. ನೋಡಿ, ಅವನಿಗೆ ಎರಡು ದೊಡ್ಡ ಕಿವಿ ಇದೆ. ಕಿವಿ ಅಂದ್ರೆ ನೀವು ಎಲ್ಲರನ್ನು ಕೇಳಿಸ್ಕೊಬೇಕು, ಕಲಿಬೇಕು, ಚೆನ್ನಾಗಿ ಜ್ಞಾನ ಸಂಪಾದನೆ ಮಾಡ್ಬೇಕು ಅಂದ್ರೆ ಚೆನ್ನಾಗಿ ಎಲ್ಲರ ಹತ್ರ ಕೇಳಿಸ್ಕೊಬೇಕು ನೀವು ಅಂತ ಅರ್ಥ. ನೋಡಿ, ಒಂದು ದೊಡ್ಡ ಬಾಯಿ ಚಿಕ್ಕದಿದೆ, ಸೊಂಡ್ಲು ದೊಡ್ಡದಿದೆ. ಅಂದ್ರೆ ಕಮ್ಮಿ ಮಾತಾಡ್ಬೇಕು ನೀವು, ಅತಿ ಹೆಚ್ಚು ಮಾತಾಡ್ಬಾರ್ದು, ಅತಿ ಹೆಚ್ಚು ಯಾರ ಜೊತೆನೂ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾತಾಡ್ಬೇಕು ಅಂತ ಅರ್ಥ. ನೋಡಿ, ಕಣ್ಣುಗಳು ತುಂಬಾ ಚಿಕ್ಕ ಚಿಕ್ಕದಾಗಿದೆ. ಯಾವ್ದನ್ನ ನೋಡಿದ್ನು ಸೂಕ್ಷ್ಮವಾಗಿ ಗಮನಿಸು, ಎಲ್ಲವನ್ನು ಸೂಕ್ಷ್ಮವಾಗಿ ಅರ್ಥಕೋ, ಹೆಂಗಿದ್ಯೋ ಹಂಗೆ ನೋಡ್ಬೇಡ, ಅದನ್ನ ನಿನ್ ಮನ್ಸಲ್ಲಿ ಸೂಕ್ಷ್ಮವಾಗಿ ಗಮನಿಸಿ ಯಾವ್ದು ಒಳ್ಳೇದು ಯಾವ್ದು ಸರಿ ಅಂತ ನಿನ್ನ ತಲೆನೆಲ್ಲ ಚಿಂತನೆ ಮಾಡು ಅಂತ. ನೋಡಿ, ದೊಡ್ಡ ತಲೆ ಇದೆ ಅಂದ್ರೆ ನಿನ್ನ ಜ್ಞಾನ ತುಂಬಾ ದೊಡ್ಡದಾಗಿ ಬೆಳೆಸ್ಕೊಬೇಕು, ಪುಟ್ ಪುಟ್ಟದಾಗಿ ಚಿಕ್ಕ ಚಿಕ್ಕದಾಗಿ ಯೋಚನೆ ಮಾಡ್ಬೇಡ ಅಂತ. ನೋಡಿ, ತುಂಬಾ ಹೊಟ್ಟೆ ದಪ್ಪದಾಗಿದೆ, ಯಾವ ದೇವ್ರಿಗೂ ಇಲ್ದಿರೋ ಹೊಟ್ಟೆ ಗಣೇಶನ್ಗೆ ಇಟ್ಟಿದ್ದಾರೆ. ಏನು ಯಾರೇ ಏನೇ ಒಳ್ಳೇದ್ ಮಾಡ್ಲಿ ಕೆಟ್ಟದ್ ಮಾಡ್ಲಿ ಎಲ್ಲ ಹೊಟ್ಟೆಗೆ ಹಾಕಳಪ್ಪ ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಮುಂದೆ ನೋಡಿ, ಒಂದು ದಂತ ಇದೆ, ಒಂದು ದಂತ ಕಟ್ಟಾಗಿದೆ. ಅದರ ಹಿಂದೆ ಇರುವಂತ ಏನು ರಹಸ್ಯ ನೋಡಿ, ನಿಮ್ಮ ಜೀವನದಲ್ಲಿ ಒಳ್ಳೇದು ಇರ್ತದೆ, ಕೆಟ್ಟದ್ದು ಇರ್ತದೆ, ಬೇಕಾದವರು ಇರ್ತಾರೆ, ಬೇಡದೇ ಇರೋರು ಇರ್ತಾರೆ. ಬೇಕಾಗಿರೋದನ್ನ ಮಾತ್ರ ಇಟ್ಕೋ, ಬೇಡದೇ ಇರೋದನ್ನ ಬಿಸಾಕು ಅಂತ ಅರ್ಥ. ಅಂದ್ರೆ ಬಿಟ್ಕೊಡೋರ್ನ ಅಂತ ಅರ್ಥ. ನೋಡಿ, ಹೊಟ್ಟೆಗೆ ಹಾವು ಸುತ್ತಿದೆ. ನಾವ್ ಎಲ್ಲೇ ಹಾವು ಬರ್ಲಿ ಇನ್ನೊಂದು ಬರ್ಲಿ, ನೋಡಿ, ನೀನು ಭಗವಂತನ ಸೇರ್ಬೇಕು, ನೀನು ನಿನ್ನ ಕುಂಡಲಿ ಜಾಗ್ರತೆ ಮಾಡ್ಕೊಬೇಕು, ನಿನ್ನ ಜ್ಞಾನ ಅಭಿವೃದ್ಧಿ ಮಾಡ್ಕೊಬೇಕು ಅಂದ್ರೆ ನೀವು ಜ್ಞಾನವನ್ನ ಹೊಂದಬೇಕು. ಮೂಲಾಧಾರದಿಂದ ತಗೊಂಡೋಗಿ ನಿಮ್ಮ ಜ್ಞಾನನ ಏನಿದೆ ಸಹಸ್ರ ತಕ್ಕಕ್ಕೆ ಸೇರಿಸ್ಬೇಕು ಅಂತ ಅರ್ಥ. ಅದೆಲ್ಲ ಬಿಡಿ, ನಿಮ್ಗೆ ಅರ್ಥ ಆಗೋದಿಲ್ಲ. ಅರ್ಥ ಆಗೋಂದವರು ಆ ಆಧ್ಯಾತ್ಮಿಕ ಚಿಂತನೆಯಲ್ಲಿರೋರು ಮಾತ್ರ ತಿಳಿತದೆ. ನೋಡಿ, ಈ ರೀತಿ ಗಣೇಶನ ಆಕಾರದ ಹಿಂದಿರುವ ರಹಸ್ಯ ಅಂದ್ರೆ ಅವ್ನು ನಾವೇನ್ ಪೂಜೆ ಮಾಡ್ತೀವಿ ಅದರ ಉದ್ದೇಶ. ನೋಡಿ, ಬಲಮುರಿ ಎಡಮುರಿ ತರ್ಬೇಕಾ ಗಣೇಶ ಅಂತ ಒಂದಿರ್ತದೆ. ನೋಡಿ, ಬಲಮುರಿ ಅಂತಂದ್ರೆ ದಿನನಿತ್ಯ ಅದಕ್ಕೆ ಅಭಿಷೇಕ ಅಥವಾ ಪೂಜೆ ಪುನಸ್ಕಾರ ಅಥವಾ ಏನು ಏನು ಮಾತಾಡ್ತಾ ಇರ್ತಾರೆ ಅವರು ಏನು ಸಂಸಾರಸ್ಥರು ಮಾಡುವಂತಹ ಬಲಮುರಿ ಗಣೇಶ ಅಂತ ಅರ್ಥ. ಎಡಮುರಿ ಅಂತಂದ್ರೆ ಸಮಾಧಾನ, ಶಾಂತಿ, ಎಲ್ಲರಿಗೂ ಒಳ್ಳೇದ್ ಬಯಸೋದು, ಎಲ್ಲರಿಗೂ ಒಳ್ಳೇದಾಗ್ಬೇಕು ಅಂತ ಅನ್ನೋದಕ್ಕೋಸ್ಕರ ಎಡಮುರಿ ಗಣೇಶನ ತರಬೇಕು. ನೋಡಿ, ಈಗ ನೀವೇನ್ ಗಣೇಶ ಕೊಂಡಿಸ್ತೀರಾ, ಎಡಮುರಿ ಇರೋ ಗಣೇಶನಾದ್ರು ತನ್ನಿ, ಬಲಮುರಿ ಇರೋ ಗಣೇಶನಾದ್ರು ತನ್ನಿ, ಅದ್ರಲ್ಲೇನು ಅಭ್ಯಂತರ ಇಲ್ಲ. ನೋಡಿ, ಇದು ಉದ್ದೇಶ. ಬಲಮುರಿ ಗಣೇಶನ, ಎಡಮುರಿ ಗಣೇಶನ, ಮತ್ತೆ ಅರ್ಧ ಗೌರಿ ಏನ್ ಕಿದಾಳೆ, ಮತ್ತೆ ಗಣೇಶನ ಹಿಂದಿನ ಕತೆ ಹೇಳಿದೆ ಅಲ್ವಾ. ಈಗ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಗಣೇಶ ಹಬ್ಬನೇ ಎಂತಕ್ ಮಾಡ್ತಾ ಇದೀವಿ, ಅದರಿಂದ ಇರುವಂತ ವೈಜ್ಞಾನಿಕ ಕಾರಣ ಈಗ ತಿಳಿಯೋಣ.
ಈಗ ಚೆನ್ನಾಗಿ ತಿಳಿಸ್ಕೊಡ್ತೀನಿ. ಇದು ಎಲ್ಲ ಯುವಕರುಗಳು ಪ್ರತಿಯೊಬ್ಬರು ನೋಡಬೇಕು, ಗಮನ ಇಟ್ಟು ಈಗ ಚೆನ್ನಾಗಿ ಕೇಳಿಸ್ಕೊಬೇಕು ನೀವು. ನೋಡಿ, ಬ್ರಿಟಿಷರ ಕಾಲದಲ್ಲಿ ಬಾಲಗಂಗಾಧರನಾಥ್ ತಿಲಕ್ನವರು 1993ನೇ ಇಸ್ವಿ, 95ನೇ ಇಸ್ವಿ ಆಸುಪಾಸಿನಲ್ಲಿ ಈ ಯುವಕರನ್ನೆಲ್ಲ ಒಂದುಗೂಡಿಸೋದಕ್ಕೆ, ಬ್ರಿಟಿಷರಿಂದ ನಾವು ಸಂಘಟಿತ ಮಾಡೋದಕ್ಕೆ, ಯುವಕರುಗಳನ್ನ ಅವ್ರ ವಿರುದ್ಧ ಹೋರಾಡೋದಕ್ಕೆ ಏನ್ ಮಾಡಿದ್ರು, ಈ ಗಣೇಶ ಹಬ್ಬವನ್ನ ಆಚರಣೆ ಮಾಡಿ, ಮೆರವಣಿಗೆ ಮಾಡಿ, ಪೂಜೆ ಪುನಸ್ಕಾರ ಮಾಡಿ, ಈಗೇನ್ ನಾವು ಮಾಡ್ತಾ ಇದೀವಿ ಆಡಂಬರದಲ್ಲಿ ಡೊಳ್ಳು ಡಮತೆ ಡ್ಯಾನ್ಸು ಪೆಂಡಲ್ಲು ರೋಡಿಗೆ ತಂದಿದ್ದು ಅವಾಗ ಗಣೇಶನ. ಎಲ್ಲರೂ ಸಹ ನಾವು ಏನು ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಮನೆ ಒಳಗಡೆ ಮಾಡ್ತಿದ್ದೀವಿ, ಅದೇ ರೀತಿ ಅಲ್ಲೇ ಮನೆ ಒಳಗೆ ನಡೀತಾ ಇತ್ತು. ಯಾವಾಗ ರೋಡಿಗೆ ಬಂತು ಅಂದ್ರೆ ನೋಡಿ, ಈಗ 1893 95ನೇ ಆಸುಪಾಸಲ್ಲಿ ಬಾಲಗಂಗಾಧರನಾಥ ತಿಲಕರು ತಂದಿದ್ದು ಅಲ್ವಾ. ಅದ್ರ ಹಿಂದೆನೂ ಗಣೇಶ ಹಬ್ಬ ಮಾಡ್ತಿದ್ರು. ಎಲ್ಲಿ ಮಾಡ್ತಿದ್ರು? ರೋಡಲ್ಲಿ ಮಾಡ್ತಿರ್ಲಿಲ್ಲ, ಮನೆ ಒಳಗಡೆ ಮಾಡ್ತಿದ್ರು. ನೋಡಿ, ಗಣೇಶ ಹಬ್ಬದ ಹಿಂದೆ ಈಗ ಗಣೇಶ ಹೆಂಗ್ ಉತ್ಪತ್ತಿ ಆದ, ಗಣೇಶನ ಎಂತಕ್ ಮಣ್ಣಲ್ಲಿ ಮಾಡ್ತಾವ್ರೆ, ಇದನ್ನೆಲ್ಲ ಈಗ ನಾವು ತಿಳಿತಾ ಹೋಗೋಣ. ನೋಡಿ, ಮನುಷ್ಯರಿಗೆ ಯಾರಿಗಾನ ಬಂದು ಊರ್ಗ್ ಒಳ್ಳೇದ್ ಮಾಡ್ರಿ ಅಥವಾ ಕೆರೆ ಕಟ್ಟೆಗಳನ್ನ ಕಾಪಾಡಿ ಅಥವಾ ಜನಗಳನ್ನೇ ಒಂದುಗೂಡಿಸಿ ಅಂತಂದ್ರೆ ಯಾರು ಯಾವ್ದಕ್ಕೂ ಬರಲ್ಲ. ಎಲ್ಲಾರು ಒಂದು ಗೂಡಿಸ್ಬೇಕು ಅಂತಂದ್ರೆ ಎಲ್ಲರ ಕೈಲೂ ಕೆಲಸ ತೆಗಿಬೇಕು ಅಂದ್ರೆ ಈ ತರ ಹಬ್ಬ ಹರಿದಿನಗಳನ್ನೇ ಮಾಡ್ಬೇಕು. ನೋಡಿ, ಪಾರ್ವತಿ ದೇವಿನೇನೆ ಗಣೇಶನ್ನ ತಪಸ್ ಮಾಡಿ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಬಂದು ಹಂಗೆ ಹೋಗ್ಬಿಟ್ಟ ಅಂತ ಹೇಳ್ಬಿಟ್ಟು ಒಂದು ಉಲ್ಲೇಖ. ಅವಾಗ ಏನ್ ಮಾಡ್ತಾರೆ, ಪಾರ್ವತಿ ದೇವಿನೇ ಮಣ್ಣಿನಲ್ಲಿ ಗಣೇಶನನ್ನ ಮಾಡಿ ಪೂಜೆ ಮಾಡಿ ಅವನಿಗೆ ನೈವೇದ್ಯ ಏನು ಇಷ್ಟ ಆಗುವಂತ ಕಡುಬು ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿದ್ರು. ಅದಕ್ಕೋಸ್ಕರ ನೀವು ಸಹ ಏನು ಈ ಭಾದ್ರಪದ ಶುಕ್ಲ ಪಕ್ಷ ಚೌತಿ ದಿವಸ ಬರ್ತದೆ, ಆ ಚೌತಿ ದಿನ ಗಣೇಶ ಬಂದು ತಾಯಿಗೆ ದರ್ಶನ ಕೊಟ್ಟ, ಪಾರ್ವತಿ ದೇವಿಗೆ ದರ್ಶನ ಕೊಟ್ಟ ಅಂತ ಉಲ್ಲೇಖ ಇದೆ. ಅದಕ್ಕೋಸ್ಕರ ಚೌತಿ ದಿನ ನೀವು ಗಣೇಶನ ಹಬ್ಬ ಮಾಡಿ ಅಂತ ಅಂತಾರೆ. ಅಂದ್ರೆ ಏನು, ವರ್ಷ ಪೂರ್ತಿ ಸಂಕಷ್ಟಮಿ ಬರ್ತಾ ಇರ್ತದೆ, ವರ್ಷ ಪೂರ್ತಿ ನೀವು ಮಾಡ್ಲಿಲ್ಲ ಅಂದ್ರೂ ಒಂದು ದಿವಸ ಈಗ ಈ ಗಣೇಶ ಚತುರ್ಥಿ ಏನ್ ಬರ್ತದ ಹಬ್ಬ, ಅವತ್ತೊಂದ್ ದಿನ ಮಾಡ್ರೆ ಒಂದು ವರ್ಷದ ಫಲ ನಿಮಗ್ ಸಿಗ್ತದೆ ಅಂತ ಅರ್ಥ. ನೋಡಿ, ಅದಕ್ಕೋಸ್ಕರ ಮಣ್ಣಲ್ಲಿ ಗಣೇಶನ್ ಮಾಡಿ, ಮಣ್ಣಲ್ಲಿ ಗಣೇಶನ್ ಮಾಡಿ ಅಂತಂದ್ರು. ಏನ್ ಮಣ್ಣು ನಮ್ಗೆ ಎಲ್ಲಿ ಸಿಗ್ತದೆ ಗಣೇಶನ್ ಮಾಡೋದಕ್ಕೆ ಮಣ್ಣು? ಎಲ್ಲಾ ಮಣ್ಣಲ್ಲೂ ಮಣ್ಣು ಗಣೇಶನ್ ಮಾಡಕ್ಕಾಗಲ್ವಲ್ಲ, ಕೆರೆ ಮಣ್ಣನ್ ತರಬೇಕು, ಜೇಡಿ ಮಣ್ಣನ್ ತರ್ಬೇಕಲ್ವಾ. ನೋಡಿ, ಅದಕ್ಕೋಸ್ಕರ ಈಗ ನೋಡಿ, ಈಗ ಶ್ರಾವಣದಲ್ಲಿ ನಮ್ಗೆ ಮಳೆ ಬಂದಿರ್ತದೆ. ಒಂದ್ 48 ದಿನದ ಮುಂಚೆನೆ ಅಥವಾ ಒಂದ್ ತಿಂಗಳು ಮುಂಚೆನೆ ಎಲ್ಲಾ ಕೆರೆಗಳಲ್ಲಿ ಮಳೆ ಬಂದು ಬೇಸಿಗೆನಲ್ಲಿ ನೀರೆಲ್ಲ ಆವಿಯಾಗಿರ್ತದೆ, ಭೂಮಿ ಎಲ್ಲ ಕೆಸರು ಹಾಗೆ ನಿಂತಿರ್ತದೆ. ಅಂದ್ರೆ ಮಣ್ಣಲ್ಲಿ ಮಳೆ ನೀರೆಲ್ಲ ಒಂದ್ ವರ್ಷ ಪೂರ್ತಿ ಶೇಖರಣೆ ಆಗಿದ್ ಮಣ್ಣು ಭೂಮಿಲಿ ಇರ್ತದೆ. ಊರ್ ಜನನೆಲ್ಲ ಕರೆದು ಆ ಕೆರೆಯಲ್ಲಿರೋ ಹೂಳೆಲ್ಲ ಎತ್ತಿ ಅದರಿಂದ ನೀವು ನಿಮ್ಮ ತೋಟಗಳಿಗೆ, ನಿಮ್ಮ ಜಮೀನುಗಳಿಗೆ ಹಾಕೊಳ್ಳಿ. ಮತ್ತೆ ಅದರಲ್ಲಿ ನೀವು ಒಂದು ಪುಟ್ಟದಾಗಿ ಗಣೇಶನನ್ನು ಸಹ ಮಾಡ್ಕೊಂಡು ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿ ಅಂತ ಹೇಳ್ಬಿಟ್ಟು ಆ ಕೆರೆಯಲ್ಲಿರೋ ಹೂಳನ್ನ ಎತ್ತಿಸೋದಕ್ಕೋಸ್ಕರ ಈ ವೈಜ್ಞಾನಿಕ ಚಿಂತನೆಗಳು ಮಾಡಿಸಿದ್ರು. ಹಿಂದಿನ ಕಾಲದಲ್ಲಿ ಮಾಡೋರು, ಈಗ ಅದನ್ನೆಲ್ಲ ಮರೆಮಾಚೋಗಿದೆ, ಎಲ್ಲವೂ ಸಹ ಬಿಟ್ಟೋಗಿದೆ. ಅದನ್ನ ಹೇಳ್ಕೊಡೋರು ಸಹ ಯಾರು ಇಲ್ಲ, ಇದನ್ನ ತಿಳಿಸ್ಕೊಡೋರು ಸಹ ಯಾರು ಇಲ್ಲ. ಕೆರೆಯಲ್ಲಿ ಹೂಳೆತ್ತೋದಕ್ಕೆ ಅದಕ್ಕೊಂದು ಹಬ್ಬ, ಗಣೇಶನ ಹಬ್ಬ. ಮತ್ತೆ ಆ ಮಣ್ಣು ಅದೇನಿದೆ ಅದು ಫಲವತ್ತತೆ ಇರ್ತದೆ, ಅದನ್ನ ನಿಮ್ ಜಮೀನುಗಳಿಗೆ ಹಾಕೊಳ್ಳಿ. ಜಮೀನಿಂದ ಮಳೆ ಬಂದಾಗ ಎಲ್ಲ ಕುಚ್ಕೊಂಡ್ ಬಂದಿರ್ತದಲ್ಲ, ಕೆರೆಗೆ ತಾನೇ ಬಂದಿರ್ತದೆ. ನಿಮ್ ಜಮೀನಲ್ಲಿರೋ ಫಲವತ್ತತೆಯ ಮಣ್ಣೆಲ್ಲ ಅದನ್ನ ಮತ್ತೆ ತಗೊಂಡೋಗಿ ನೀವು ಅದನ್ನ ಹಾಕೊಳ್ಳೋದಕ್ಕೋಸ್ಕರ ಈ ಗಣೇಶ ಹಬ್ಬದ ಒಂದು ಕಾರಣ ಕೊಟ್ಟು ಆ ಮಣ್ಣನ್ನು ತಗೊಂಡೋಗಿ ಅಲ್ಲಿಟ್ಟು.
ನೆಕ್ಸ್ಟ್ ಗಣೇಶನ್ ಮಾಡಿದೀವಿ, ಈಗ ಮನೆಯಲ್ಲಿ ಕುಂಡಿಸ್ಕೊಂಡಿದೀವಿ ಅಥವಾ ಊರ್ ದೇವಸ್ಥಾನದಲ್ಲಿ ಕುಣಿಸಿದೀವಿ. ಜಾತಿ ಮತ ಪಂಥಗಳನ್ನೆಲ್ಲ ಬಿಟ್ಟು ಎಲ್ಲರನ್ನ ಆನಂದವಾಗಿ ಒಂದು ಕೂಡ ಸೇರಿಸ್ಬೇಕು ಅಂದ್ರೆ ಒಂದು ಹಬ್ಬದ ಕಾರಣ ಗಣೇಶನ ಕಾರಣ. ನೋಡಿ, ಅದರಲ್ಲಿ ಮಕ್ಕಳನ್ನೆಲ್ಲ ಸೇರಿಸ್ತೀವಿ ನಾವು, ಮಕ್ಕಳೊಂದು ಮಕ್ಕಳಾಗ್ತೀವಿ. ನೋಡಿ, ಆ ಗಣೇಶ ಕುಣಿಸಿರೋ ಜಾಗದಲ್ಲಿ ಏನು ಒಂದು ಕುಸ್ತಿ ಆಟಗಳು ನಡೆಸೋದು, ದೊಣ್ಣೆ ವರ್ಷ ಆಗಿರ್ಬೋದು, ಮಕ್ಕಳಲ್ಲಿ ಆನಂದ ಏನು ಹಾಡು ಹೇಳ್ಸೋದು, ಭರತನಾಟ್ಯ ಆಗಿರ್ಬೋದು, ಕೊಳಲು ನುಡ್ಸೋದು, ಈ ರೀತಿ ಬಗೆ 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 ಆಟಗಳನ್ನ ಆಡಿಸ್ತೀವಿ. ಅಂದ್ರೆ ಆ ಮಕ್ಕಳಲ್ಲಿರುವಂತಹ ಏನು ಒಂದು ಜ್ಞಾನ ಇರ್ತದೆ ಅದನ್ನು ಸಹ ಹೊರಗಡೆ ತೋರಿಸುವಂತ ಸಂದರ್ಭ ಅಥವಾ ಜ್ಞಾನನ ಅಭಿವೃದ್ಧಿ ಮಾಡೋ ಸಂದರ್ಭ. ಅವ್ರಿಗೆ ಒಂದು ಏನು ಕಾಣಿಕೆ ಕೊಡ್ತಾರೆ, ಏನಾದ್ರು ಒಂದು ಬಟ್ಟೆನೋ, ಈಗಿನ ಕಾಲದ ಪೆನ್ಸಿಲು, ಜಾಮಿಟ್ರಿ ಬಾಕ್ಸು, ಪುಸ್ತಕ, ಈ ರೀತಿ ಅನೇಕ ಅನೇಕ ಕೊಟ್ಟಾಗ ಅವ್ರ ಮನ್ಸ ಹುಡುಗರಲ್ಲಿ ಆಸಕ್ತಿ ಬರ್ತದೆ, ದಡ್ಡರಾಗಿರೋದಿಲ್ಲ. ಗಣೇಶನ ಮುಖ್ಯ ಕಾರಣ ಏನು ಬುದ್ಧಿವಂತರಾಗೋದು ಅಂತದಲ್ವಾ. ನೀವು ಸಹ ಮಕ್ಕಳು ಗಣೇಶನ ತರ ಬುದ್ಧಿವಂತರಾಗಬೇಕು ಅಂತ ತಿಳಿಸೋದಕ್ಕೆ ಈ ಆಟಗಳನ್ನೆಲ್ಲ ಆಡಿಸ್ತೀವಿ. ಹಿಂದಿನ ಕಾಲದಲ್ಲಿ ರಂಗೋಲಿ ಸ್ಪರ್ಧೆ, ಆಮೇಲೆ ಈ ಏನು ಲೆಮನ್ the spoon, ಕುಂಟೆ ಬೆಲೆ ಅಥವಾ ಏನೇನೋ ಹಾಡು ಹೇಳೋದು, ಇಲ್ಲ ಇದು ಮ್ಯೂಸಿಕ್ ಚೇರ್ ಈಗಿನ ಕಾಲಕ್ಕೆ ತಕ್ಕನಾಗ ಬದಲಾಗಿದೆ. ಹಿಂದಿನ ಕಾಲದಲ್ಲಿ ಭರತನಾಟ್ಯ ನೋಡಿ, ಈ ಥರ ಹಾಡು ಹೇಳೋದು ಅಥವಾ ಏನು ಗಟ್ಟುಮುಸ್ತಾಗಿದ್ರೆ ಕುಸ್ತಿ ಆಡ್ಸೋದು, ಕಲ್ಲುಗುಂಡೆ ಎಸೆಯೋದು, ಯುವಕರಿಗೂ ಉತ್ತೇಜನ ಕೊಡೋದಕ್ಕೆ ಈ ರೀತಿಗಳು ಹಬ್ಬಗಳನ್ನ ಮಾಡಿದ್ದು. ನಂತರ ಊರಲ್ಲಿ ಎಲ್ಲ ಜಗಳಗಳು, ಮನಸ್ತಾಪಗಳು ಎಲ್ಲ ಆಗಿರ್ತದೆ. ಗಣೇಶ ಅನ್ನೋ ಹೆಸರಿನಲ್ಲಿ ಗಣೇಶನ ಮೇಲ್ ಕುಣಿಸಿ ವಾದ್ಯದಿಂದ ಅಥವಾ ತಮಟೆ ನಾದಸ್ವರದಿಂದ ಗಣೇಶನ ಪೂಜೆ ಮಾಡ್ಕೊಂತ ಪೂಜೆ ಮಾಡ್ಕೊಂತ ನಾವು ಕೆರೆಗೆ ಏನ್ ನೀರು ತುಂಬಿರ್ತದೆ, ಕೆರೆಯ ಶ್ರಾವಣದಲ್ಲಿ ಮಳೆ ಬಂದ ಎಲ್ಲ ಕೆರೆ ನೀರು ತುಂಬಿರ್ತದೆ, ಆ ಭೂಮಿ ತಾಯಿಗೆ ಆ ನೀರಿಗೆ ಒಂದು ಗೌರವ ಸೂಚಿಸೋದಕ್ಕೆ ಮತ್ತೆ ಗಣೇಶನ ತಗೊಂಡೋಗಿ ನಾವು ನೀರಿಗೆ ಬಿಡ್ತೀವಿ. ಆ ನೀರಿಗೆ ಬಿಡೋದ್ರಿಂದ ನಾವು ಮತ್ತೆ ಭೂಮಿ ತಾಯಿಗೆ ಒಂದು ಧನ್ಯತಾ ಭಾವ, ಅದಕ್ಕೊಂದು ಋಣ ತೀರಿಸ್ದಂಗೆ. ನಾವು ಈ ದಿನ ಈ ತರ ಗಣೇಶ ಹಬ್ಬನ ಕೂರಿಸ್ತಾ ಇಲ್ಲ ನೋಡಿ. ಎಲ್ಲ ಒಂದುಗೂಡಿ ಈ ಊರ್ ಜನ ಎಲ್ಲ ಒಂದಾಗಿ ಹಬ್ಬದ ಊಟ ತಿಂದು, ಎಲ್ಲಾರ ಮನೇಲಿ ಎಲ್ಲ ಊಟ ಸಿಗಲ್ವಲ್ಲ ಎಲ್ಲ ಕಾಲದಲ್ಲೂ. ದೇವ್ರ ಹೆಸರಲ್ಲಿ ಒಂದ್ 8 ದಿವಸನೋ 12 ದಿವಸನೋ 11 ದಿವಸನೋ 3 ದಿವಸನೋ ಗಣೇಶ ಕುಣಿಸಿದಾಗ ಕೆಲವ್ರ ಮನೇಲಿ ಬಡತನ ಇರ್ತದೆ, ಕೆಲವ್ರ ಮನೇಲಿ ಶ್ರೀಮಂತರು ಇರ್ತಾರೆ. ಶ್ರೀಮಂತರೆಲ್ಲ ತಂದಲ್ಲಿ ಹಾಕಿರ್ತಾರೆ ಗಣೇಶ ಕುಣಿಸಿರೋ ಜಾಗದಲ್ಲಿ, ಎಲ್ಲರಿಗೂ ಒಳ್ಳೆ ಪ್ರಸಾದ ಸಿಗ್ತದೆ, ಊಟ ಸಿಗ್ತದೆ, ಎಲ್ಲ ತಿಂತಾರೆ. ಹಬ್ಬ ಎಲ್ಲಾರ ಮನೇಲೂ ಮಾಡ್ದಂಗೆ ಇರ್ತದೆ. ಅಥವಾ ಕೆಲವ್ರ ಮನೇಲಿ ಮಾಡ್ಲಿಲ್ಲ ಅಂದ್ರೆ ಊರಲ್ಲಿ ಹಬ್ಬ ಮಾಡ್ತಾ ಇರೋ ಅಂದ್ರೆ ಅದು ನೋಡಿ ಖುಷಿ ಪಡ್ತಾರಲ್ವಾ, ಅದಕ್ಕೋಸ್ಕರ ರೋಡಲ್ಲಿ ಗಣೇಶನ ಇಕ್ಕೋದು. ನೋಡಿ, ಈಗ ನಾವು ಅದನ್ನೆಲ್ಲ ಮಾಡ್ತಾ ಇದೀವಾ? ಇವಾಗ ನೀವು ತುಂಬಾ ಚೆನ್ನಾಗಿ ನೋಡ್ಬೇಕು. ನೋಡಿ, ಗಣೇಶ ಅಂತಂದ್ರೆ ಒಳಗಡೆ ಟೊಳ್ಳು ಇರಬಾರ್ದು, ಒಳಗಡೆ ಗ್ಯಾಪ್ ಇರಬಾರ್ದು, ಪೂರ್ತಿ ಗಣೇಶ ಆಗ್ಬೇಕು. ಅದು ಮಣ್ಣಲ್ಲಿ ಹಾಕಿದ್ರೆ ಕರ್ಗೋ ಅಂತ ಗಣೇಶ ಆಗ್ಬೇಕು. ನೀವೇನಾರ ಆ ರೀತಿ ಗಣೇಶ ಕುಂಡಿಸ್ತಾ ಇಲ್ಲ ಅಂದ್ರೆ ನಿಮ್ಗೆ ಏನ್ ಪೂಜೆ ಮಾಡ್ಕೊಡ್ತಾರೆ ಐನೂರು ಪೂಜೆಗರು, ಆಮೇಲಿಂದ ನೀವೇನ್ ಪೂಜೆ ಮಾಡಕ್ಕೆ ಏನ್ ಗಣೇಶನ್ ತಂದು ಹುಡುಗರೆಲ್ಲ ಸೇರ್ ಮಾಡಿರ್ತೀರಾ, ನೀವೆಲ್ಲವೂ ಸಹ ನಿಮ್ಗೆ ಅಪಚಾರ ಆಗ್ತದೆ, ನಿಮ್ಗೆ ಕೆಟ್ಟದು ಖಂಡಿತ ಆಗ್ತದೆ. ಏನಕ್ಕಾಗ್ತದೆ? ಭೂಮಿ ತಾಯಿನ ನೀವು ಕಲುಷಿತ ಮಾಡ್ತಾ ಇದ್ದೀರಾ, ಭೂಮಿ ತಾಯಿ ಶಾಪಕ್ಕೆ ನೀವು ಗುರಿ ಆಗ್ತೀರಾ. ನೋಡಿ, ನಿಮ್ಮ ಮಕ್ಕಳಿದ್ದಾರೆ, ನಿಮ್ಮ ಮಕ್ಕಳಿಗೆ ಫೈಬರ್ದು ಈ POPದು ಹಣ್ಣುಗಳು ತಿನ್ನಿಸ್ತೀರಾ, ಪ್ಲಾಸ್ಟಿಕ್ ಹಣ್ಣುಗಳು ತಿನ್ನಿಸ್ತೀರಾ? ಇಲ್ಲ ತಾನೆ. ತಿಂದ್ರೆ ಜೀರ್ಣ ಆಗ್ಬೇಕು, ಭೂಮಿಯಿಂದ ಬಂದಿರೋದು ತಿಂದ್ರೆ ಜೀರ್ಣ ಆಗ್ತದೆ, ಅದು ಮಲವಾಗಿ ಆಚೆ ಬರ್ತದೆ. ಈ ರೀತಿ ತಿನ್ನಿಸ್ತಾ ಇದ್ದೀರಾ ಹೇಳಿ? ಕಲ್ಲನ್ನ ತಿನ್ನಿಸ್ತಾ ಇದ್ದೀರಾ?
ಪ್ಲಾಸ್ಟಿಕ್ಕಲ್ಲಿ ತಿನ್ನಿಸ್ತಾ ಇದ್ದೀರಿ ಹೇಳಿ? POP ಎಲ್ಲ ಅದು ಪ್ಲಾಸ್ಟಿಕ್ ತಾನೆ, ಕರಗಲ್ಲ ತಾನೆ. ಪ್ರಕೃತಿನಲ್ಲಿ ಸುಲಭವಾಗಿ ಕರಗ್ಬಿಡ್ಬೇಕು, ಒಳಗಡೆ ಟೊಳ್ಳಿರಬಾರ್ದು. ನೀವು ಮಣ್ಣಿನ ಗಣೇಶ ತಂದ್ರೂ ಪೂರ್ತಿ ಒಳಗಡೆ ಎಲ್ಲ ಗ್ಯಾಪ್ ಇರಬಾರ್ದು, ಪೂರ್ತಿ ಮಣ್ಣಿನ ಗಣೇಶನೇ ತರಬೇಕು. ಪ್ರಕೃತಿನೇ ಸುಲಭವಾಗಿ ಕರಗಬೇಕು, ಯಾವುದೇ ಕೆಮಿಕಲ್ ಬಣ್ಣ ಹೊಡಿಬಾರ್ದು. ಇದನ್ನೆಲ್ಲ ಚಿಂತನೆ ಮಾಡಬೇಕು. ನೀವು ಏನ್ ಮಾಡ್ತೀರಾ, ನಿಮ್ಮ ಹೆಸರನ್ನ ತೋರ್ಸ್ಕೊಳ್ಳೋದಕ್ಕೆ ಇಡೀ ಸುತ್ತಮುತ್ತ ಅಕ್ಕಪಕ್ಕದ ಏರಿಯಾದಲ್ಲಿ ಅಕ್ಕಪಕ್ಕದಲ್ಲಿರೋ ಜನ ಎಲ್ಲ ನಮ್ಮನ್ನ ನೋಡ್ಬೇಕು, ಹೊಗಳ್ಬೇಕು ಅಂತ ಹೇಳ್ಬಿಟ್ಟು ದೊಡ್ಡ ಗಣೇಶ ಕುಂಡಿಸ್ಬೇಕು. ಏನು ಗಣೇಶನ್ ತಲೆ ಎತ್ತಿ ನೋಡ್ಬೇಕು, ಇಡೀ ಊರು ಮಾತಾಡ್ಬೇಕು, ಇಡೀ ರೋಡ್ ಗಲ್ಲಿ ಗಲ್ಲಿನಲ್ಲಿ ನಮ್ಮ ಗಣೇಶನ ಮೆರವಣಿಗೆ ಕುಣಿಸಿ ನಮ್ಮ ದೌಲತ್ತು, ನಮ್ಮ ಅಹಂಕಾರ, ನಮ್ಮ ಇದನ್ನ ಹೆಸರು ತೋರಿಸ್ಕೊಬೇಕು ಅಂತಂದ್ಬಿಟ್ಟು ಕೆಳಗಡೆ ಏರಿದ ಹುಡುಗರು 10 ಅಡಿ ತಂದವ್ರೆ, ನಾವು 12 ಅಡಿ ತರಬೇಕು. ಅವ್ರು 1 ಲಕ್ಷ ತಂದವ್ರೆ, ನಾವು 2 ಲಕ್ಷ ತರಬೇಕು. ಅವರು 50,000 DJ ತಂದವ್ರೆ, ನಾವು 70,000 DJ ತರಿಸ್ಬೇಕು. ಅವ್ರು 20 ಜನ ತಮಟೆಯವ್ರು ಕರ್ಸವ್ರೆ, ನಾವು 50 ಜನ ತಮಟೆಯವ್ರು ಕರ್ಸ್ಬೇಕು. ಈ ರೀತಿ ನೀವು ಪೈಪೋಟಿಗೆ ಇನ್ನೊಬ್ಬರನ್ನ ಮೆಚ್ಚಿಸೋದಕ್ಕೋಸ್ಕರ ನೀವು ಗಣೇಶ ಹಬ್ಬ ಮಾಡ್ತಿದ್ದೀರಾ ಅಂದ್ರೆ, ಯಾರೆಲ್ಲ ಈ ರೀತಿ ಗಣೇಶ ಮಾಡಿದ್ದಾರೆ ಈಗ ಒಂದ್ ಕಳೆದ 4-5 ವರ್ಷನೋ 10 ವರ್ಷದಿಂದ ನೋಡ್ಕೊಂಬನ್ನಿ, ಅವ್ರ ಹತ್ರ ಈ ಸರಿ ಗಣೇಶ ಕುಣ್ಸೋದಕ್ಕೂ ಅವ್ರ ಜೋಬಲ್ಲಿ 10 ರೂಪಾಯಿ ಕಾಸು ಇರೋದಿಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟು ಬೀದಿಗೆ ಬಂದಿರ್ತಾರೆ. ಇದೆಲ್ಲವೂ ಸಹ ಚಿಂತನೆನೇ, ನಾನು ನಿಮ್ಗೆ ಎದುರಿಸ್ತಾ ಇಲ್ಲ, ನೀವು ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಏನ್ ಹಿರಿಯರು ಮಾಡ್ಕೊಂಬಂದಿದ್ರು ನಮ್ಮ ಪೂರ್ವಜರು, ಇದು ಏನೆಲ್ಲ ಸೈಂಟಿಫಿಕ್ ಕಾರಣ ಇದು ಹೇಳಿದೀನಿ ತಾನೆ ನಿಮ್ಗೆ. ನೋಡಿ, ಇದು ಸಹ ಒಂದು ಏನು ನೀವು ಕೆಟ್ಟದಕ್ಕೆ ಕಾರಣ ಆಗಿರ್ತದೆ. ದೇವ್ರನ್ನ ದೇವ್ರ ತರ ಪೂಜಿಸಿ. ನಾನು ದೇವ್ರನ್ನ ನಂಬೇಡಿ ಅಂತಾನು ಹೇಳಲ್ಲ, ದೇವ್ರನ್ನ ಮೂಢನಂಬಿಕೆಯಲ್ಲಿ ಪೂಜೆ ಮಾಡಿ ಅಂತನಲ್ಲ. ಅದ್ರ ಹಿಂದೆ ಇರೋ ವೈಜ್ಞಾನಿಕ ಕಾರಣ ಎಲ್ಲರನ್ನೂ ಒಂದುಗೂಡ್ಸೋದು, ಎಲ್ಲರಿಗೂ ಪ್ರೀತಿ ಹಂಚೋದು, ಆಹಾರ ನೀಡೋದು, ಎಲ್ಲರಿಗೂ ಸುಖ ಶಾಂತಿ ನೆಲೆಸೋದು. ಈ ರೀತಿ ಪ್ರಕೃತಿ ವಿರುದ್ಧವಾಗಿ ಸೌಂಡ್ ಹಾಕಿ, DJ ಹಾಕಿ, ಅಕ್ಕಪಕ್ಕದಲ್ಲಿರೋರಿಗೆಲ್ಲ ಸೈನ್ಸ್ಗಳು ಡಾಕ್ಟರ್ಗಳು ಹೇಳಿದ್ದಾರೆ, DJ ಸೌಂಡಿಂದ ಸ್ಪೀಕರ್ ಸೌಂಡಿಂದ ಹಾರ್ಟ್ ಅಟ್ಯಾಕ್ ಆಗ್ತದೆ, ದುರ್ಬಲ ಹೃದಯ ಯಾರ್ದಿರ್ತದೆ ಅವ್ರಿಗೆಲ್ಲ ವೈಬ್ರೇಷನ್ ಹೆಚ್ಚಾಗಿ ಅವ್ರಿಗೆ ಸಾವನ್ನಪ್ತಾರೆ ಅಂತ ಈಗ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಕರ್ನಾಟಕದ DJ cancel ಮಾಡಿದ್ದಾರೆ. ತಮಟೆ ತರಿಸಿ ಸಂತೋಷವಾಗಿ ಕುಣೀರಿ. ನೋಡಿ, ಈಗಿನ ಕಾಲದಲ್ಲಿ ಹುಡುಗರುಗಳು ಯಾವ ರೀತಿ ಹಂತದಲ್ಲಿ ತಲುಪಿದ್ದಾರೆ. ಇವರು ಗಣೇಶ ಮುಖ್ಯ ಇಲ್ಲ, ಗಣೇಶ ಒಂದು ಮಂಗಳಾರತಿ ಮಾಡೋಕಲ್ಲ, ಮಂಗಳಾರತಿ ಮಾಡೋ ಜಾಗದಲ್ಲಿ ಒಬ್ರು ಇರಲ್ಲ. ಸಾಯಂಕಾಲ ಆಯ್ತು 5 ಗಂಟೆ 6 ಗಂಟೆ ಅಂದ್ರೆ ಎಲ್ಲಿರ್ತಾರೋ ಗೊತ್ತಿಲ್ಲ, ಎಲ್ಲ ಹುಡುಗರು ಒಂದೊಂದು ಕ್ವಾರ್ಟರ್, ಎರಡೆರಡು ಕ್ವಾರ್ಟರ್, ಮೂರ್ ಮೂರು ಕ್ವಾರ್ಟರ್ ಕುಡಿದ್ಬಿಟ್ಟು ಚೆನ್ನಾಗಿ ಮೈ ಮೇಲೆ ಪ್ರಜ್ಞೆ ಇಲ್ದಂಗೆ ಕುಣಿತಾರೆ. ಗಣೇಶನ ಎಂತ ಕೂರಿಸ್ತವ್ರೆ ಈ ಹುಡುಗರುಗಳು ಅಂದ್ರೆ ಒಂದು ಪೂಜೆ ಮಾಡೋದು ಗೊತ್ತಿಲ್ಲ, ಏನೂ ಇಲ್ಲ. ಬೆಳಿಗ್ಗೆ ಏನು ಮಕ್ಕಳು ಏನು ಹುಟ್ಟಿರ್ತಾರೋ ಆ ರೀತಿ ಸ್ವಚ್ಛವಾಗಿ ಸ್ನಾನ ಮಾಡಿ ಉದ್ದನೆಯ ಬಟ್ಟಿಕೊಂಡು ಫೋಟೋ ತಕ್ಕೊಂಡು ಸ್ಟೇಟಸ್ ಅಲ್ಲಿ ರೀಲ್ಸ್ ಅಲ್ಲಿ ಹಾಕೋದಕ್ಕೆ ಗಣೇಶ ಹಬ್ಬ. ಮತ್ತೆ ಸಂಜೆ ಆದ್ರೆ ಚೆನ್ನಾಗಿ ಕುಡಿದು ಡ್ಯಾನ್ಸ್ ಆಡೋದಕ್ಕೆ ಗಣೇಶನ್ ಮಾಡ್ತಾ ಇದ್ದೀರಾ. ಖಂಡಿತ ನೀವು ಖಂಡಿತ ಯಾರು ಸಹ ಒಳ್ಳೇದಾಗೋದಿಲ್ಲ ನಿಮ್ಗೆ. ಖಂಡಿತ ಭಗವಂತ ನಿಮ್ಗೆ ನಿಜವಾಗ್ಲೂ ಒಳ್ಳೇದ್ ಮಾಡೋದಿಲ್ಲ. ಭಗವಂತನ ಮುಂದೆ ನಾವು ಕುಡಿದು ಕುಪ್ಪಳಿಸಿದ್ರೆ ಮಿಸ್ತ ನಾವು ನೀವೇ ಹೇಳಿ. ಗಣೇಶನ ಶೋಕಿಗೆ ಮಾಡಕ್ಕೆ ಇಕ್ಕೊಂಡಿದ್ದೀರ ಅಷ್ಟೇನೆ. ಅದ್ರ ಹಿಂದೆ ಇರುವಂಥ ವೈಜ್ಞಾನಿಕ ಚಿಂತನೆಗಳು ಎಷ್ಟೊಂದೆಲ್ಲ ಇದೆ. ಇನ್ನೂ ಹೇಳ್ತಾ ಹೋದ್ರೆ ತುಂಬಾ ಇದೆ. ಎಷ್ಟು ಬೇಕೋ ಋಷಿ ರಹಸ್ಯಗಳು ಎಷ್ಟು ಹೇಳ್ಬೇಕೋ ಅಷ್ಟು ಹೇಳ್ಬೇಕು. ಅಷ್ಟು ಸಾಮಾನ್ಯರು ತಿಳ್ಕೊಂಡ್ರೆ ಸಾಕು. ಖಂಡಿತ ಇನ್ನು ಮುಂದೆ ನಾವು ಏನು ತಿಳಿಸ್ಕೊಟ್ಟಿದ್ದೀನಿ ಆ ರೀತಿ ಹಬ್ಬಗಳನ್ನ ಮಾಡಿ ಎಲ್ಲರೂ ಆರೋಗ್ಯಕರವಾದ ನೆಮ್ಮದಿಯಾದ ಸುಖ ಶಾಂತಿನ ಎಲ್ಲರಲ್ಲೂ ಬಯಸೋಣ, ಎಲ್ಲರನ್ನೂ ಪ್ರೀತಿಸೋಣ. ಜಾತಿ ಮತ ಪಂಥಗಳಿಂದ ಹೊರಗಡೆ ಬಂದು ಈ ಗಣೇಶ ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಮನೆಯಲ್ಲೂ ಸುಖ ಶಾಂತಿ ನೆಮ್ಮದಿ ನೆಲೆಸ್ಲಿ ಅಂತ ಭಗವಂತನ ಕೇಳ್ಕೊಂತ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಮಾಹಿತಿ ಪ್ರತಿಯೊಬ್ಬ ಯುವಕರಿಗೂ ಪ್ರತಿಯೊಬ್ಬರಿಗೂ ತಲುಪಿಸಿ ಎಷ್ಟಾಗುತ್ತೋ ಅಷ್ಟು. ನಾನು ಹೇಳೋದನ್ನೆಲ್ಲ ಹೇಳಿದ್ದೀನಿ, ಅರ್ಥ ಮಾಡ್ಕೊಂಡಿದ್ದೀರಾ. ಪೂರ್ತಿ ಪದೇ ಪದೇ ನೋಡಿ, ಅದರಿಂದ ಖಂಡಿತ ಕರೆಕ್ಟಾಗಿರೋದು ಹೇಳಿದ್ದೀನಿ, ಕರೆಕ್ಟಾಗಿ ಅರ್ಥ ಮಾಡಿಸೋ ರೀತಿ ಹೇಳಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.